ನಮಸ್ತೆ ಫ್ರೆಂಡ್ಸ್, ಮಹಿಳಾ ಸಬಲೀಕರಣ ಎನ್ನುವುದು ನನ್ನ ಈ ಪ್ರಬಂಧದ ವಿಷಯವಾಗಿದೆ. ಪೀಠಿಕೆ: ಮಹಿಳಾ ಸಬಲೀಕರಣವು ಮಹಿಳೆಯರು ಕುಟುಂಬ, ಉದ್ಯೋಗ, ಶಿಕ್ಷಣ ಹಾಗೂ ಸಮಾಜದಲ್ಲಿ ಸಮಾನತೆಯನ್ನು ಸಾಧಿಸುವ ದೀರ್ಘಕಾಲೀನ ಪ್ರಯತ್ನವಾಗಿದೆ. ಸಮಾಜದಲ್ಲಿ ಮಹಿಳೆಯರಿಗೆ ಸಮಾನ ಹಕ್ಕು, ಅವಕಾಶ ಮತ್ತು ಸ್ವಾಯತ್ತತೆಯನ್ನು ನೀಡುವ ಪ್ರಮುಖ ಪ್ರಕ್ರಿಯೆಯಾಗಿದೆ. ಇದು ಇಂದು ದೇಶದ ಪ್ರಗತಿಯ ಅವಿಭಾಜ್ಯ ಅಂಗವಾಗಿದೆ. ವಿಷಯ ವಿವರಣೆ: ವೇದಗಳ ಕಾಲದ ಭಾರತೀಯ ಸಮಾಜದಲ್ಲಿ ಸ್ತ್ರೀಯರು ಮಹತ್ವಪೂರ್ಣ ಸ್ಥಾನವನ್ನು ಹೊಂದಿದ್ದರು. ಆ ಕಾಲದಲ್ಲಿ ಮಹಿಳೆಯರು ಸಮಾನವಾದ ಹಕ್ಕುಗಳನ್ನು ಹೊಂದಿದ್ದರು ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ತಮ್ಮ ಸಾಮರ್ಥ್ಯವನ್ನು ಪ್ರದರ್ಶಿಸುತ್ತಿದ್ದರು. ಮಹಿಳೆಯರಿಗೆ ವೇದಾಧ್ಯಯನ ಮಾಡುವ ಹಕ್ಕು ಈ ಕಾಲದಲ್ಲಿತ್ತು. ಇವರು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬಹುದಾಗಿತ್ತು. ಯಜ್ಞಾದಿ ಕಾರ್ಯಗಳಲ್ಲಿ ಅವರು ತಮ್ಮ ಪತಿ ಸಮಾನರಾಗಿಯೇ ಭಾಗವಹಿಸುತ್ತಿದ್ದರು. ಮಹಿಳೆಯರು ವಿವಾಹ, ಜೀವನ ಶೈಲಿ ಮತ್ತು ತನ್ನ ಭವಿಷ್ಯದ ಆಯ್ಕೆಯಲ್ಲೂ ಸ್ವಾತಂತ್ರ್ಯ ಹೊಂದಿದ್ದರು. ಸ್ವಯಂವರ ಎಂಬ ಪರಿಕಲ್ಪನೆಯು ಮಹಿಳೆಯರ ಆಯ್ಕೆಗೆ ಪ್ರಾಮುಖ್ಯತೆಯನ್ನು ಕೊಡುತ್ತಿತ್ತು. ಕೇವಲ ಗೃಹಸ್ಥಾಶ್ರಮದಲ್ಲಷ್ಟೇ ಅಲ್ಲ, ರಾಜಕೀಯ ಮತ್ತು ಧಾರ್ಮಿಕ ಕ್ಷೇತ್ರಗಳಲ್ಲೂ ಮಹಿಳೆಯರು ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸುತ್ತಿದ್ದರು ಎಂಬುದು ಇತಿಹಾಸ ಗ್ರಂಥಗಳಲ್ಲಿ ಉಲ್ಲೇಖವಾಗಿದೆ. ಆದರೆ ಕಾಲಾನುಕ್ರಮದಲ್ಲಿ ಸಮಾಜದ ವೈಚಾರಿಕ ಪರಿವರ್ತನೆಗಳ ಪರಿಣಾಮವಾಗಿ ಮಹಿಳೆಯರ ಸ್ಥಾನಮಾನ ಕುಂಠಿತವಾಗಲು ಪ್ರಾರಂಭವಾಯಿತು. ಸ್ತ್ರೀಗೆ ಇದ್ದ ಗೌರವ ಹಾಗೂ ಪೂಜನೀಯ ಭಾವನೆ ಕಡಿಮೆಯಾಗುತ್ತಾ ಬಂತು. ನಂತರ ಸ್ತ್ರೀಯು ತುಂಬ ಶೋಷಣೆಗೆ ಒಳಗಾದಳು. ಮೂಲಭೂತ ಸೌಕರ್ಯಗಳಿಂದ ವಂಚಿತಳಾಗಿ ಆಹಾರ, ವಸತಿ, ಬಟ್ಟೆಗಾಗಿ ಕಷ್ಟಪಡಬೇಕಾಯಿತು. ಸ್ವತಂತ್ರವಾಗಿ ಬದುಕಬಹುದಾದ ವಾತಾವರಣವೇ ಇಲ್ಲದಾಯಿತು. ಹೆಣ್ಣಿನ ಅಭಿಪ್ರಾಯಗಳಿಗೆ ಸಮಾಜದಲ್ಲಿ ಮನ್ನಣೆ ಇರಲಿಲ್ಲ. ಹೆತ್ತ ಮಕ್ಕಳನ್ನು ನೋಡಿಕೊಳ್ಳುತ್ತಾ ಒಬ್ಬ ಸಾಮಾನ್ಯ ಮಹಿಳೆಯಾಗಿ ಬದುಕಬೇಕಾದ ಅನಿವಾರ್ಯತೆ ಸೃಷ್ಟಿಯಾಯಿತು. ಪಿತೃಪ್ರಧಾನ ಸಮಾಜವು ಪ್ರಪಂಚದಾದ್ಯಂತ ಮಹಿಳಾ ಸ್ವಾತಂತ್ರ್ಯವನ್ನು ಹತ್ತಿಕ್ಕಿತು. ಮಹಿಳೆಯರಿಗೆ ಮತದಾನ ಮಾಡಲು ಅಥವಾ ಯಾವುದೇ ಅಭಿಪ್ರಾಯವನ್ನು ಮಂಡಿಸಲು ಅವಕಾಶವೇ ಇಲ್ಲದಾಯಿತು. ಸ್ತ್ರೀಯರು ತಮ್ಮ ತಮ್ಮ ಮನೆಗಳಿಗೆ ಮಾತ್ರ ಸೀಮಿತವಾಗಿದ್ದರು. ಸ್ತ್ರೀ ತಾರತಮ್ಯ ನೀತಿಯಿಂದ ಹೆಣ್ಣು ಮಕ್ಕಳನ್ನು ಹೆರುವುದೇ ಒಂದು ಶಾಪವಾಗಿ ನೋಡಲಾಯಿತು. ಸಮಾಜದಲ್ಲಿ ಸ್ತ್ರೀ ಭ್ರೂಣ ಹತ್ಯೆಯ ಪ್ರಮಾಣ ಹೆಚ್ಚಾಯಿತು. ಇದರಿಂದ ಲಿಂಗಾನುಪಾತದಲ್ಲಿ ಅಸಮತೋಲನ ಉಂಟಾಯಿತು. ಇದರ ಪರಿಣಾಮ ಇಂದಿನ ಸಮಾಜದ ಮೇಲೆ ಗೋಚರವಾಗುತ್ತಿದೆ. ಅದೆಷ್ಟೋ ಯುವಕರು ಮದುವೆಯಾಗಲು ಹೆಣ್ಣು ಸಿಗದೆ ಒಬ್ಬಂಟಿಗಳಾಗಿ ಜೀವನ ಕಳೆಯುತ್ತಿದ್ದಾರೆ.
ಸ್ವಾತಂತ್ರ್ಯ ನಂತರ ಕ್ರಮೇಣವಾಗಿ ಸ್ತ್ರೀಯರು ಕಳೆದುಕೊಂಡ ಸ್ಥಾನಮಾನ ಹಾಗೂ ಹಕ್ಕುಗಳನ್ನು ಪುನಃ ಪಡೆಯಲಾರಂಭಿಸಿದರು. ಸ್ತ್ರೀ ಸಬಲೀಕರಣ ಪ್ರಾರಂಭವಾಯಿತು. ಮಹಿಳೆಯರು ವಿದ್ಯೆ, ರೀತಿನೀತಿಗಳಲ್ಲಿ ಹೊಸತನ ರೂಢಿಸಿಕೊಂಡರು. ಆರ್ಥಿಕವಾಗಿ, ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹೀಗೆ ಎಲ್ಲ ಕ್ಷೇತ್ರಗಳಲ್ಲೂ ಬೆಳೆಯಲಾರಂಭಿಸಿದರು. ವೈದ್ಯರಾಗಿ, ಇಂಜಿನಿಯರಾಗಿ, ಶಿಕ್ಷಕರಾಗಿ, ಪೈಲಟ್ಗಳಾಗಿ, ದೇಶದ ರಾಷ್ಟ್ರಪತಿಗಳಾಗಿ, ಪ್ರಧಾನಮಂತ್ರಿಗಳಾಗಿ, ದೇಶ ಕಾಯುವ ಯೋಧರಾಗಿ ಹೀಗೆ ನಾನಾ ಕ್ಷೇತ್ರಗಳಲ್ಲಿ ಮಹಿಳೆಯರು ಗುರುತಿಸಿಕೊಂಡಿದ್ದಾರೆ. ಮಹಿಳೆಯು ಆರ್ಥಿಕ ಸ್ವಾವಲಂಬಿಯಾಗದೇ ಇದ್ದಲ್ಲಿ ತನಗೆ ಬೇಕಾದ ವಸ್ತುಗಳನ್ನು ಕೊಂಡುಕೊಳ್ಳಲು ತಂದೆ, ಗಂಡ ಅಥವಾ ಮಕ್ಕಳ ಮೇಲೆ ಅವಲಂಬಿತರಾಗಿ ಇರಬೇಕಾಗುತ್ತದೆ. ಸ್ತ್ರೀ ಸಬಲೀಕರಣದಿಂದಾಗಿ ಇಂದು ಮಹಿಳೆಯರು ಒಳ್ಳೆಯ ಶಿಕ್ಷಣವನ್ನು ಪಡೆದು ಉದ್ಯೋಗಗಳಿಗೆ ಸೇರಿ ಅಥವಾ ಸ್ವ ಉದ್ಯೋಗ ಮಾಡಿಕೊಂಡು ಸ್ವಾವಲಂಬಿಗಳಾಗಿ ಬದುಕನ್ನು ಬಯಸಿದಂತೆ ಕಟ್ಟಿಕೊಳ್ಳುತ್ತಿದ್ದಾರೆ. ಎಲ್ಲ ರಂಗಗಳಲ್ಲೂ ತಮ್ಮ ಸಾಮರ್ಥ್ಯದೊಂದಿಗೆ ಮುಂದೆ ಸಾಗುತ್ತಿದ್ದಾರೆ. ಕಾಲಕ್ಕೆ ತಕ್ಕಂತೆ ಈಗ ಮಹಿಳೆಯರ ಬದುಕಿನಲ್ಲಿ ಬದಲಾವಣೆಗಳಾಗಿವೆ. ಇದು ಸಂತೋಷ ಪಡುವ ವಿಷಯವೇ ಆದರೂ ಪೂರ್ತಿಯಾಗಿ ಇನ್ನೂ ಸ್ವತಂತ್ರಳಲ್ಲ ಎನ್ನಬೇಕಾಗುತ್ತದೆ. ಸಮಾಜದ ಪಿತೃಪ್ರಧಾನ ಕೌಟುಂಬಿಕ ವ್ಯವಸ್ಥೆಯಲ್ಲಿ ಹೆಣ್ಣು ಸಣ್ಣ ವಯಸ್ಸಿಗೆ ಮದುವೆಯಾಗಿ ಮಕ್ಕಳಿಗೆ ತಾಯಿಯಾಗಿ ಬದುಕೆಂದರೆ ಇಷ್ಟೇ ಎಂದು ಬದುಕಿದ್ದು ಇತಿಹಾಸ ಮಾತ್ರವಲ್ಲ, ವರ್ತಮಾನವೂ ಹೌದು. ಶೋಷಣೆ, ದೌರ್ಜನ್ಯ, ಲೈಂಗಿಕ ಕಿರುಕುಳ, ಗೃಹ ಹಿಂಸೆ, ಬಲಾತ್ಕಾರ ಇತ್ಯಾದಿಗಳು ಮಹಿಳೆಯರ ಮೇಲೆ ಇನ್ನೂ ನಡೆಯುತ್ತಿದೆ. ಹಳ್ಳಿಗಳಲ್ಲಿ ಮಹಿಳೆಯರ ಬದುಕಿನಲ್ಲಿ ಸಬಲೀಕರಣ ಎನ್ನುವುದು ಒಂದು ಕನಸಿನ ಮಾತಾಗಿದೆ. ಬುಡಕಟ್ಟು ಜನಾಂಗ, ಕಾಡುವಾಸಿಗಳು, ಹಕ್ಕಿಪಿಕ್ಕಿ ಜನಾಂಗ, ಲಂಬಾಣಿಗಳು ಹೀಗೆ ಬಹಳಷ್ಟು ಹೆಣ್ಣು ಮಕ್ಕಳು ಆಧುನಿಕತೆಯ ಗಂಧಗಾಳಿಯೂ ಗೊತ್ತಿಲ್ಲದೆ ವಾಸಿಸುತ್ತಿದ್ದಾರೆ. ಮಹಿಳಾ ಸಬಲೀಕರಣಕ್ಕಾಗಿ ಸರಕಾರವು ಹಲವು ಕಾನೂನುಗಳನ್ನು ಜಾರಿಗೊಳಿಸಿದೆ. ಸತಿ ನಿಷೇಧ ಕಾಯಿದೆ, ಸಮಾನ ವೇತನ ಕಾಯಿದೆ, ಹೆಣ್ಣು ಭ್ರೂಣ ಹತ್ಯೆ, ಗೃಹ ಹಿಂಸೆ ತಡೆಯುವ ಕಾಯಿದೆಗಳು ರಚನೆಗೊಂಡವು. ಬೇಟಿ ಬಚಾವೋ ಬೇಟಿ ಪಡಾವೋ, ಸರ್ವ ಶಿಕ್ಷಾ ಅಭಿಯಾನ, ಉಜ್ವಲ ಯೋಜನೆ ಹೀಗೆ ಹಲವು ಯೋಜನೆಗಳು ಜಾರಿಗೊಂಡಿತು. ಮಹಿಳೆಯರನ್ನು ಆರ್ಥಿಕವಾಗಿ ಸ್ವಾವಲಂಬಿಗಳಾಗಿ ಮಾಡುವ ಸ್ವಸಹಾಯ ಗುಂಪುಗಳು ಮತ್ತು ಮಹಿಳಾ ಬ್ಯಾಂಕುಗಳು ಆರ್ಥಿಕ ಸಹಾಯವನ್ನು ನೀಡಿತು. ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಮಹಿಳೆಯರಿಗೆ 33% ಮೀಸಲಾತಿ ದೊರಕಿತು. ಉಪಸಂಹಾರ: ಒಟ್ಟಾರೆಯಾಗಿ ಸ್ತ್ರೀಯರು ಬದುಕನ್ನು ಸದೃಢವಾಗಿ ಕಟ್ಟಿಕೊಂಡು ಸ್ವಯಂ ಉದ್ಯೋಗ ಸೃಷ್ಟಿ ಮಾಡಿಕೊಂಡು ಬದುಕುವುದು ಬೇಕಾಗಿದೆ. ಆರ್ಥಿಕವಾಗಿ ಬೆಳೆಯಬೇಕಾದರೆ ಸರಕಾರದ ಸಹಯೋಗ ಮತ್ತು ಸಮಾಜದ ಬೆಂಬಲವೂ ಬೇಕು. ಮಹಿಳಾ ಸಬಲೀಕರಣವು ಕೇವಲ ಮಹಿಳೆಯರ ಅಭಿವೃದ್ಧಿಗೆ ಸೀಮಿತವಲ್ಲ, ಇದು ಸಮಸ್ತ ಸಮಾಜದ ಪ್ರಗತಿಗೆ ಹಾದಿಯಾಗುತ್ತದೆ.
ಈ ನನ್ನ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.